ಬೇರೆ ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಸರ್ಕಾರದ ರಾಜ್ಯ ಸರ್ಕಾರಿ ನೌಕರರಿಗೆ ಒಂದು ಗುಡ್ ನ್ಯೂಸ್ ಕೊಟ್ಟಿರ್ತಕ್ಕಂಥದ್ದು ರಾಜ್ಯ ಸರ್ಕಾರ. ಏನಪ್ಪ ಅದು ಗುಡ್ ನ್ಯೂಸ್ ಅಂತಂದರೆ, ಏಳನೇ ವೇತನ ಆಯೋಗ ಜಾರಿಗೆ ಬಗ್ಗೆ ಈಗಾಗಲೇ ಸಚಿವ ಸಂಪುಟ ಸಭೆ ನಿರ್ಧಾರ ಮಾಡಿದ್ದು, ಅದು ಯಾವಾಗಿನಿಂದ ಅನುಕೂಲ ಆಗುತ್ತೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಮತ್ತು ಎಷ್ಟು ಪರ್ಸೆಂಟು ಒಂದು ಪರ್ಸೆಂಟೇಜಲ್ಲಿ ವೇತನ ಆಯೋಗ ವೇತನ ಜಾಸ್ತಿ ಆಗುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ಸ್ನೇಹಿತರೆ. ಈಗಾಗಲೇ ವೇತನ ಆಯೋಗ ಇದಕ್ಕೆ ಸಂಬಂಧಿಸಿದಂತೆ ಒಂದು ಸುದೀರ್ಘವಾಗಿರ್ತಕ್ಕಂಥ 227 ಪುಟಗಳ ಒಂದು ಪುಸ್ತಕವನ್ನು ಸಿದ್ಧಪಡಿಸಿಬಿಟ್ಟು ರಾಜ್ಯ ಸರ್ಕಾರಕ್ಕೆ ಸಲ್ಲಿಕೆ ಮಾಡಿಯಾಗಿದೆ. ಇದರ ಆಧಾರದ ಅನ್ವಯದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರಿಗೆ ಒಂದು ಬಹುದಿನದ ಬೇಡಿಕೆಯಾಗಿರ್ತಕ್ಕಂಥ ಏಳನೇ ವೇತನ ಆಯೋಗವನ್ನು ಜಾರಿಗೆ ಮಾಡಿದೆ ಸ್ನೇಹಿತರೆ. ಇದು ಯಾವಾಗಿನಿಂದ ಅಂದರೆ ಆಗಸ್ಟ್ 1, 2024ರಿಂದ ಜಾರಿಗೆ ಬರ್ತದೆ ಅಂತೇಳಿ ಈಗ ಆಲ್ರೆಡಿ ಸಚಿವ ಸಂಪುಟದಲ್ಲಿ ತೀರ್ಮಾನವನ್ನು ಕೈಗೊಳ್ಳಲಾಗಿದೆ ಸ್ನೇಹಿತರೆ. ಇದಕ್ಕೆ ಸಂಬಂಧಪಟ್ಟಂತೆ ಎಷ್ಟು ಪರ್ಸೆಂಟು ನಿಮಗೆ ಜಾಸ್ತಿ ಆಗುತ್ತೆ ಅಂತಂದರೆ 27.5% ಜಾಸ್ತಿ ಆಗುತ್ತೆ. ಇದು ಯಾವಾಗಿನಿಂದ ಜಾರಿ ಬರುತ್ತೆ? ಕಾಲ್ಪನಿಕವಾಗಿ ಇದನ್ನು ಅರ್ಥ ಮಾಡ್ಕೊಳ್ಳಿ, ಕಾಲ್ಪನಿಕವಾಗಿ 1-4-2022ರಿಂದ ಇದು ಜಾರಿಗೆ ಬರ್ತಾವೆ. ಏಳನೇ ವೇತನ ಆಯೋಗ ಜಾರಿ ಬರ್ತಾ ಇದೆ ಅಂದರೆ ಅಲ್ಲಿಂದ ಇಲ್ಲಿವರೆಗೂ, ಅಲ್ಲಿಂದ ನಿಮ್ಮ ಬೇಸಿಕ್ಕನ್ನು ಫಿಟ್ಮೆಂಟ್ ಮಾಡ್ತಾ ಬರ್ತಾರೆ. ಅಲ್ಲಿಂದ ನಿಮ್ಮ ಒಂದು 27.5% ಜಾಸ್ತಿ ಆಗುತ್ತೆ. ಅಲ್ಲಿ ಶೇಕಡ 10.5ರ ವೇತನ ಪರಿಷ್ಕರಣೆ ಆದಂಗೆ ಆಗುತ್ತೆ. ಅಂದರೆ ಈಗ ಆಲ್ರೆಡಿ 17% ಮಧ್ಯಂತರ ಪರಿಹಾರವನ್ನು ಈಗ ಆಲ್ರೆಡಿ ರಾಜ್ಯ ಸರ್ಕಾರ ಘೋಷಣೆ ಮಾಡಿ ಆಗಿದೆ. ಅದನ್ನು ನಾವು ಸರ್ಕಾರಿ ನೌಕರರು ತಗೊಳ್ತಾನು ಕೂಡ ಇದ್ದೀವಿ. ಅದಾದಮೇಲೆ ಉಳಿದಿರ್ತಕ್ಕಂಥದ್ದು 10.5%. ಆ 10.5%ನ್ನು ಈ ಆಗಸ್ಟ್ 1, 2024ರಿಂದ ನಮ್ಮ ವೇತನಕ್ಕೆ ಜಮಾ ಮಾಡ್ತಕ್ಕಂಥದ್ದು ಬಗ್ಗೆ ರಾಜ್ಯ ಸರ್ಕಾರ ನಿರ್ಧಾರವನ್ನು ಕೈಗೊಂಡಿದೆ. ಈ 10.5% ನಮ್ಮ ವೇತನ ಪರಿಷ್ಕರಣೆ ಆಗಲಿದೆ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದಿಂದ ಈಗ ಆಲ್ರೆಡಿ ಅದಕ್ಕೆ ಹೋರಾಟದ ರೂಪುರೇಷೆ ಸಿಕ್ಕಿತ್ತು. ಆದರೆ ಅದಕ್ಕೆ ಮಣಿದಂಥ ರಾಜ್ಯ ಸರ್ಕಾರ ಈಗ ವೇತನದ ಆಯೋಗದ ಪ್ರಮುಖ ಶಿಫಾರಸುಗಳನ್ನು ಮಾಡಲಿಕ್ಕೆ ಸಚಿವ ಸಂಪುಟದಲ್ಲಿ ತೀರ್ಮಾನವನ್ನು ಕೈಗೊಂಡಿದೆ. ಅದರ ಒಂದು ಪ್ರಮುಖ ಶಿಫಾರಸುಗಳು ಏನು ಅನ್ನೋದನ್ನು ನೋಡೋದಾದರೆ, 1-7-2022ರಲ್ಲಿ ಇದ್ದಂತೆ ರಾಜ್ಯ ಸರ್ಕಾರಿ ನೌಕರರ ಮೂಲ ವೇತನಕ್ಕೆ ಶೇಕಡ 27.5ರಷ್ಟು ಫಿಟ್ಮೆಂಟನ್ನು ಕೊಡಲಿಕ್ಕೆ ಶಿಫಾರಸನ್ನು ಮಾಡಿರ್ತಕ್ಕಂಥದ್ದು. ಮತ್ತು 1-7-2028ರಲ್ಲಿ ಇದ್ದಂತೆ ತುಟ್ಟು ಭತ್ಯೆ ಅಂದರೆ DA ಅದನ್ನು ಸಹಿತ ಮೂಲ ವೇತನಕ್ಕೆ ಮರ್ಜ್ ಮಾಡ್ತಕ್ಕಂಥದ್ದನ್ನು ಸಹಿತ ಈಗ ಆಲ್ರೆಡಿ ಗೊತ್ತಿರ್ತಕ್ಕಂಥ ವಿಚಾರ ಸ್ನೇಹಿತರೆ. ಅದಾದಮೇಲೆ ಸರ್ಕಾರಿ ನೌಕರರ ಕನಿಷ್ಠ ಮೂಲ ವೇತನವನ್ನು 17,000ದಿಂದ 27,000ಕ್ಕೆ ಏರಿಸಲಿಕ್ಕೆ ತೀರ್ಮಾನವನ್ನು ಕೈಗೊಂಡಿದ್ದಾರೆ. ಗರಿಷ್ಠ ಮೂಲ ವೇತನ 1,04,600ರಿಂದ 2,41,200ಕ್ಕೆ ಹೆಚ್ಚಳವಾಗ್ತಾ ಇದೆ. ಸರ್ಕಾರಿ ನೌಕರರಿಗೆ ಹೊಸ ವೇತನ ಶ್ರೇಣಿ ಫಿಟ್ಮೆಂಟ್ ಸೌಲಭ್ಯವನ್ನು 1-7-2022ರಿಂದ ಕಾಲ್ಪನಿಕವಾಗಿ ಅನುಷ್ಠಾನಗೊಳಿಸಲಿಕ್ಕೆ ಶಿಫಾರಸನ್ನು ಮಾಡಿರ್ತಕ್ಕಂಥದ್ದು. ವಾರ್ಷಿಕ ವೇತನ ಬಡ್ತಿ ದರವನ್ನು ಕನಿಷ್ಠ 400ರಿಂದ 650ಕ್ಕೆ ಹಾಗೂ ಗರಿಷ್ಠ 3,100ರಿಂದ 5,000ಕ್ಕೆ ಹೆಚ್ಚಳ ಮಾಡ್ತಕ್ಕಂಥದ್ದಕ್ಕೆ ಶಿಫಾರಸನ್ನು ಮಾಡಿರ್ತಕ್ಕಂಥದ್ದು ಗೊತ್ತಿದೆ. ರಾಜ್ಯ ಸರ್ಕಾರಿ ನೌಕರಿಗೆ ತುಟ್ಟಿ ಭತ್ಯೆನ 1-7-2022ರಿಂದ ಭಾರತ ಸರ್ಕಾರ ಮಂಜೂರು ಮಾಡಿದ ಶೇಕಡ 1ರಷ್ಟು ತುಟ್ಟಿ ಭತ್ಯೆಗೆ 0.722ರಷ್ಟು ಹೆಚ್ಚಿಗೆಯಾಗಿ ಅದನ್ನು ತುಟ್ಟಿ ಭತ್ಯೆಯನ್ನು ಪರಿಷ್ಕರಣೆ ಮಾಡ್ತಕ್ಕಂಥದ್ದಕ್ಕೆ ತೀರ್ಮಾನವನ್ನು, ಅಂದರೆ ಶಿಫಾರಸನ್ನು ಮಾಡಿರ್ತಕ್ಕಂಥದ್ದು. ಭಾರತ ಸರ್ಕಾರ ತನ್ನ ನೌಕರಿಗೆ ಮುಂದೆ ವೇತನ ಪರಿಷ್ಕರಿಸಿದಾಗ ಕೇಂದ್ರ ವೇತನ ರಚನೆಯ ಆಧಾರದ ಮೇಲೆ ರಾಜ್ಯ ಸರ್ಕಾರಿ ನೌಕರರು ತನ್ನ ನೌಕರಿಗೆ ಕೇಂದ್ರ ಮಾದರಿ ವೇತನವನ್ನು ನೀಡಲಿಕ್ಕೆ ಶಿಫಾರಸನ್ನು ಮಾಡಿರ್ತಕ್ಕಂಥದ್ದು. ಮತ್ತು ಗ್ರೂಪ್ ಸಿ ಮತ್ತು ಡಿ ವೃಂದದ ನೌಕರಿಗೆ ಹಾಲಿ ಇರುವ GAS ಮಾಸಿಕ ವಂತಿಕೆ ಏನಿದೆ ಅದನ್ನು 100%ರಷ್ಟು ಹೆಚ್ಚಳ ಮಾಡಲಿಕ್ಕೆ ತೀರ್ಮಾನವನ್ನು ಕೈಗೊಂಡಿರ್ತಕ್ಕಂಥದ್ದು. ಅದೇ ಮತ್ತು ಎ ಮತ್ತು ಬಿ ಗ್ರೇಡ್ನವರಿಗೆ 50%ರಷ್ಟು ಹೆಚ್ಚಿಗೆ ಮಾಡಲಿಕ್ಕೆ ತೀರ್ಮಾನವನ್ನು ಕೈಗೊಂಡಿದ್ದಾರೆ. ಅದಾದಮೇಲೆ ಪರಿಷ್ಕರಣೆಯಿಂದ ಹೆಚ್ಚಳವಾಗ್ತಕ್ಕಂಥ ಮೂಲ ವೇತನಕ್ಕೆ ಮನೆ ಬಾಡಿಗೆ ಭತ್ಯೆಗಳನ್ನು ಕ್ರಮವಾಗಿ ಎ ವರ್ಗದ ನಗರಗಳಿಗೆ 20%ರಷ್ಟು, ಬಿ ವರ್ಗದ ನಗರಗಳಿಗೆ 15%ರಷ್ಟು, ಸಿ ವರ್ಗದ ನಗರಗಳಿಗೆ 7.5%ರಷ್ಟು ಹೆಚ್ಚಿಗೆ ಮಾಡಲಿಕ್ಕೆ ಶಿಫಾರಸನ್ನು ಮಾಡಲಾಗಿದೆ. ಪರಿಷ್ಕರಣೆಯಿಂದ ಹೆಚ್ಚಳವಾಗ್ತಕ್ಕಂಥ ಮೂಲ ವೇತನಕ್ಕೆ ನಗರ ಪರಿಹಾರ ಭತ್ಯೆಗಳನ್ನು ಕ್ರಮವಾಗಿ ಎ ಮತ್ತು ಬಿ ವೃಂದದ ನೌಕರರಿಗೆ 600 ರೂಪಾಯಿಯಿಂದ ಮತ್ತು 900 ರೂಪಾಯಿ, 600 ರೂಪಾಯಿಯಿಂದ 900 ರೂಪಾಯಿ, ಸಿ ಡಿ ವರ್ಗದ ನೌಕರರಿಗೆ 500 ರೂಪಾಯಿಂದ 750 ರೂಪಾಯಿಗೆ ಹೆಚ್ಚಳ ಮಾಡ್ತಕ್ಕಂಥದ್ದು. ಮತ್ತು ಸಮವಸ್ತ್ರ ಭತ್ಯೆ, ನಿಗದಿತ ಪ್ರಯಾಣ ಭತ್ಯೆ, ಸಾಗಣೆ ಭತ್ಯೆ, ದಿನಭತ್ಯೆ, ವರ್ಗಾವಣೆ ಅನುದಾನ ಹಾಲಿ ಇರುವ ದರಗಳಿಗೆ 25%ರಷ್ಟು ಹೆಚ್ಚಳ ಮಾಡ್ತಕ್ಕಂಥದ್ದು. ವಿಕಲಚೇತನ ನೌಕರಿಗೆ ಹಲವಾರು ಭತ್ಯೆಗಳು ಮತ್ತು ಸೌಲಭ್ಯಗಳನ್ನು ಹೆಚ್ಚಳ ಮಾಡಲಿಕ್ಕೆ ಶಿಫಾರಸನ್ನು ಮಾಡಿದೆ. ಆಮೇಲೆ ವಿಶೇಷ ಚೇತನ ಮಕ್ಕಳ ಶೈಕ್ಷಣಿಕ ಭತ್ಯೆಯನ್ನು ಪ್ರತಿ ತಿಂಗಳು 1000 ರೂಪಾಯಿಯಿಂದ 2000 ರೂಪಾಯಿಗೆ ಹೆಚ್ಚಳ ಮಾಡಲಿಕ್ಕೆ ಶಿಫಾರಸಾಗಿದೆ. 4 ಚಕ್ರ ವಾಹನ ಖರೀದಿಯನ್ನು ಮುಂಗಡ ಖರೀದಿಗಾಗಿ 3 ಲಕ್ಷದಿಂದ 6 ಲಕ್ಷಕ್ಕೆ ಹಾಗೂ ದ್ವಿಚಕ್ರ ವಾಹನಕ್ಕೆ 50,000ದಿಂದ 80,000ಗಳಿಗೆ ಹೆಚ್ಚಳ ಮಾಡಲಿದೆ. ಗೃಹ ನಿರ್ಮಾಣ ಮುಂಗಡವನ್ನು ಎ ವೃಂದದ ನೌಕರರಿಗೆ 65 ಲಕ್ಷದಿಂದ ಇತರೆ ವೃಂದದ ನೌಕರರಿಗೆ ರು 40 ಲಕ್ಷಗಳಿಗೆ ಹೆಚ್ಚಳ ಮಾಡ್ತಕ್ಕಂಥದ್ದು. ನೌಕರರ ಸೇವಾವಧಿಯಲ್ಲಿ 3 ಬಾರಿ LDC ಸೌಲಭ್ಯಕ್ಕೆ ಅವಕಾಶ ಇದೆ. ಗ್ರೂಪ್ ಡಿ ಮತ್ತು ಸಿ ವೃಂದದ ನೌಕರರಿಗೆ ಹಾಲಿ ಇದ್ದಂಥ ವೈದ್ಯಕೀಯ ಭತ್ಯೆ 200 ರೂಪಾಯಿಂದ 500 ರೂಪಾಯಿಗೆ ಹೆಚ್ಚಳ. ಮತ್ತು ಸರ್ಕಾರಿ ನೌಕರ ಅವಲಂಬಿತ ಕುಟುಂಬ ಸದಸ್ಯರು ಅನಾರೋಗ್ಯದ ಸಂದರ್ಭದಲ್ಲಿ ಆರೈಕೆ ಮಾಡಲಿಕ್ಕೆ 50%ರಷ್ಟು ವೇತನದೊಂದಿಗೆ 180 ದಿನಗಳ ಕಾಲ ಆರೈಕೆ ರಜೆ ಎಂಬ ಹೊಸ ಯೋಜನೆಗೆ ಶಿಫಾರಸನ್ನು ಮಾಡಿರ್ತಕ್ಕಂಥದ್ದು. ಸರ್ಕಾರಿ ಸೇವೆಗೆ ಸೇರುವ 2 ತಿಂಗಳ ಮೊದಲ ಮಗುವಿಗೆ ಜನ್ಮ ನೀಡಿದ ಮಹಿಳಾ ಸರ್ಕಾರಿ ನೌಕರಿಗೆ ನವಜಾತ ಶಿಶುವಿನ ಆರೈಕೆಗಾಗಿ 18 ವಾರಗಳ ಹೆರಿಗೆ ರಜೆಗೆ ಶಿಫಾರಸನ್ನು ಮಾಡಿರ್ತಕ್ಕಂಥದ್ದು. ಮತ್ತು ಜೊತೆಗೆ ಕೆಲಸ ವಿರಾಮ ಸಮತೋಲನವನ್ನು ಸುಧಾರಣೆ ಮಾಡಲಿಕ್ಕಾಗಿ ಸರ್ಕಾರಿ ನೌಕರರ ಕೆಲಸದ ಗುಣಮಟ್ಟವನ್ನು ಹೆಚ್ಚಿಸಲಿಕ್ಕಾಗಿ ವಾರದ 5 ದಿನಗಳ ಕೆಲಸದ ಅವಧಿಯನ್ನು ಪರಿಚಯಿಸಲಿಕ್ಕೆ ಶಿಫಾರಸನ್ನು ಮಾಡಿದೆ. ಮತ್ತು ರಾಜ್ಯ ಸರ್ಕಾರಿ ನೌಕರ ಆಡಳಿತ ಮಂಡಳಿಯ ಇಲಾಖೆಯ ಕ್ಷೇತ್ರ ಇಲಾಖೆಯ ನೌಕರರಿಗೆ ಗುಣಮಟ್ಟದ ತರಬೇತಿಗಾಗಿ ಸಮಗ್ರ ತರಬೇತಿಗೆ ಶಿಫಾರಸನ್ನು ಮಾಡಿದೆ. ಈ ಮೇಲ್ಕಂಡ ಎಲ್ಲ ಸೌಲಭ್ಯಗಳು ರಾಜ್ಯ ಸರ್ಕಾರಿ ನೌಕರರಿಗೆ ನೀಡಿದ ರೀತಿಯಲ್ಲಿ ಅನುದಾನಿತ ಶಿಕ್ಷಣ ಸಂಸ್ಥೆಗಳ ನೌಕರರು, ಸ್ಥಳೀಯ ಸಂಸ್ಥೆಗಳು, ವಿಶ್ವವಿದ್ಯಾಲಯಗಳ ಬೋಧಕೇತರ ನೌಕರರಿಗೂ ಅನ್ವಯ ಆಗ್ತದೆ ಎಂಬತಕ್ಕಂಥದ್ರ ಬಗ್ಗೆ ಸ್ಪಷ್ಟವಾದಂಥ ನಿರ್ದೇಶನ ಇದೆ. ಮಾಸಿಕ ಪಿಂಚಣಿ ಪ್ರಮಾಣವು ಅಂತಿಮ ಮೂಲ ವೇತನದ 50%ರಷ್ಟು ಹಾಗೂ ಕುಟುಂಬ ಪಿಂಚಣಿಯ 30%ರಷ್ಟು ಮುಂದುವರೆದು ಕನಿಷ್ಠ ಪಿಂಚಣಿ 13,500ರಿಂದ ಹಾಗೂ ಗರಿಷ್ಠ ಪಿಂಚಣಿ 1,20,600ಕ್ಕೆ ಪರಿಷ್ಕರಣೆಯಾಗಿರ್ತಕ್ಕಂಥ, ಅಂದರೆ ಪಿಂಚಣಿದಾರರಿಗೆ ಒಂದು ವಿಶೇಷವಾಗಿರ್ತಕ್ಕಂತಹ ಶಿಫಾರಸು ಇದು.
ವಯೋಮಾನ ಅಂದರೆ 70ರಿಂದ 80 ವಯೋಮಾನದ ಪಿಂಚಣಿದಾರರಿಗೆ ಮೂಲ ಪಿಂಚಣಿಯ ಹೆಚ್ಚುವರಿ 50%ರಷ್ಟು ಹೆಚ್ಚಳಕ್ಕೆ ತೀರ್ಮಾನವನ್ನು ಮಾಡಿದೆ. ಪಿಂಚಣಿದಾರರಿಗೆ ಸಂಧ್ಯಾ ಕಿರಣ ಎಂಬ ವಿಶೇಷವಾಗಿರ್ತಕ್ಕಂಥ ವಿನೂತನವಾಗಿರ್ತಕ್ಕಂಥ ಆರೋಗ್ಯ ಯೋಜನೆಯನ್ನು ತ್ವರಿತವಾಗಿ ಜಾರಿಗೊಳಿಸಲಿಕ್ಕೆ ಶಿಫಾರಸನ್ನು ಮಾಡಿದೆ. ಅಲ್ಲಿಯವರೆಗೆ ಮಾಸಿಕವಾಗಿ 500 ರೂಪಾಯಿಗಳ ವೈದ್ಯಕೀಯ ಭತ್ಯೆ ನೀಡಲಿಕ್ಕೆ ಶಿಫಾರಸನ್ನು ಮಾಡಿದೆ. ಸ್ನೇಹಿತರೆ, ಪಿಂಚಣಿದಾರರು ಮರಣ ಹೊಂದಿದಲ್ಲಿ ಅವರಿಗೆ 10,000ಗಳ ಶವ ಸಂಸ್ಕಾರವನ್ನು ಮಾಡಲಿಕ್ಕೆ ಮೊತ್ತವನ್ನು ನೀಡಬೇಕು ಅಂತೇಳಿ ಶಿಫಾರಸಾಗಿದೆ. ವಿವಿಧ ವೃಂದಗಳ ವೇತನ ತಾರತಮ್ಯ ಹಾಗೂ ಇಲಾಖೆಗಳ ಬೇಡಿಕೆಗಳ ಸಂಬಂಧ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘವು ನೀಡಿದ ಮನವಿಯನ್ನು ಪರಿಶೀಲನೆ ಮಾಡಿ ಅಂತಿಮವಾಗಿ ಅಂತಿಮ ವರದಿಯನ್ನು ಆದಷ್ಟು ಶೀಘ್ರವೇ ಆಯೋಗವು ಸರ್ಕಾರಕ್ಕೆ ಸಲ್ಲಿಕೆಯನ್ನು ಮಾಡಿರ್ತಕ್ಕಂಥದ್ದು ಈಗ ಆಲ್ರೆಡಿ ಗೊತ್ತಿರತಕ್ಕಂಥದ್ದು. ಇವು ಪ್ರಮುಖವಾದಂಥ ಶಿಫಾರಸುಗಳು. ಇವೆಲ್ಲವೂ ಸಹಿತ ಅನುಷ್ಠಾನ ಆದರೆ ನಮ್ಮ ಸರ್ಕಾರಿ ನೌಕರರಿಗೆ ಇನ್ನಷ್ಟು ಒಳ್ಳೆಯ ಅನುಕೂಲ ಆಗುತ್ತೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ಸ್ನೇಹಿತರೆ. ಎಲ್ರಿಗೂ ನಮಸ್ಕಾರ.